ಎಲ್ರಿಗೂ ನಮಸ್ಕಾರ. ಸದ್ಯ ರಾಜ್ಯ ಸರ್ಕಾರವು ಒಂದು ವಿಶೇಷವಾಗಿರ್ತಕ್ಕಂತಹ ನಿರ್ಧಾರವನ್ನ ಕೈಗೊಂಡಿದೆ. ರಾಜ್ಯ ಸರ್ಕಾರವು ಕಲಿಕೆಯಿಂದ ಹಿಂದುಳಿದಿರ್ತಕ್ಕಂತಹ ಎಲ್ಲ ಮಕ್ಕಳನ್ನ ಶಾಲೆಗೆ ಕರೆತರುವ ನಿಟ್ಟಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ನಿರ್ಧಾರವನ್ನ ಕೈಗೊಂಡಿದೆ. ಈ ಒಂದು ನಿರ್ಧಾರದಿಂದ ಶಾಲೆಯಿಂದ ಹೊರಗುಳಿದಿರ್ತಕ್ಕಂತಹ ಸಾವಿರಾರು ಮಕ್ಕಳನ್ನ ಶಾಲೆಗೆ ಕರೆತರ್ತಕ್ಕಂತಹ ಒಂದು ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಚಾಲನೆಯನ್ನ ನೀಡಿದೆ. ರಾಜ್ಯದಲ್ಲಿ ಸುಮಾರು 18,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿಕೆಯಿಂದ ದೂರ ಉಳಿದಿದ್ದು, ಇವರೆಲ್ಲರೂ ಕೂಡ ಶಾಲೆಯಿಂದ ಬಹಳಷ್ಟು ದೂರ ಉಳಿದಿದ್ದು, ಇವರು ಕಲಿಕೆಯನ್ನ ನಿಲ್ಲಿಸಿದ್ದಾರೆ. ಇಂತಹ ಒಂದು ಮಕ್ಕಳಿಗೋಸ್ಕರ ರಾಜ್ಯ ಸರ್ಕಾರವು ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದೆ. ವಸತಿ ಶಾಲೆಗಳಾದ ಮುರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ ಹೀಗೆ ಮುಂತಾದ ವಸತಿ ಶಾಲೆಗಳಲ್ಲಿ ಇಂತಹ ಮಕ್ಕಳನ್ನ, ಶಾಲೆಯಿಂದ ಹೊರಗುಳಿದಿರ್ತಕ್ಕಂತಹ ಮಕ್ಕಳನ್ನ ಸೇರಿಸುವ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸುಮಾರು 50ರಷ್ಟು ಇಂತಹ ಮಕ್ಕಳಿಗೋಸ್ಕರ ಮೀಸಲಾತಿಯನ್ನ ಕಲ್ಪಿಸಲಾಗಿದ್ದು, 50ರಷ್ಟು ವಿದ್ಯಾರ್ಥಿಗಳನ್ನ ಇವರು ಪರೀಕ್ಷೆಯ ಮೂಲಕ ನೇರ ನೇಮಕಾತಿಯನ್ನ, ನೇರವಾಗಿ ದಾಖಲಾತಿಯನ್ನ ಮಾಡಿಕೊಳ್ಳುವಂತಹ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಸುಮಾರು 41,500 ಸೀಟುಗಳು ಸದ್ಯ ರಾಜ್ಯದಲ್ಲಿ ವಸತಿ ಶಾಲೆಗಳಲ್ಲಿ ಲಭ್ಯವಿವೆ. ಈ ಒಂದು ಸೀಟುಗಳಲ್ಲಿ 20,750 ಸೀಟುಗಳನ್ನ ರಾಜ್ಯ ಸರ್ಕಾರವು ಇಂತಹ ವಿಶೇಷ ಮಕ್ಕಳಿಗಾಗಿ ಈ ಒಂದು ಸೀಟುಗಳನ್ನ ತೆಗೆದಿರಿಸಿದೆ. ಆ ಒಂದು ನಿಟ್ಟಿನಲ್ಲಿ ಅಂತಹ ಒಂದು ಮಕ್ಕಳು ಯಾರ್ಯಾರು ಬರ್ತಾರೆ, ಆ ಒಂದು ಪ್ರಕ್ರಿಯೆಗೆ ಯಾವ್ಯಾವ ಮಕ್ಕಳು ಸೇರ್ಪಡೆಗೊಳ್ಳುತ್ತಾರೆ ಎಂಬುದನ್ನ ನಾನು ಈಗ ನಿಮಗೆ ವಿವರಿಸಲಿದ್ದೇನೆ. ರಾಜ್ಯದಲ್ಲಿರ್ತಕ್ಕಂಥ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅವರ ಒಂದು ಮಕ್ಕಳು, ಚಿಂದಿ ಆಯುವ ಮಕ್ಕಳು, ಸ್ಮಶಾನದ ಕಾರ್ಮಿಕರ ಮಕ್ಕಳು, ಬಾಲ ಕಾರ್ಮಿಕರು, ಜೀತ ವಿಮುಕ್ತಿಯನ್ನ ಹೊಂದಿರತಕ್ಕಂತಹ ಪೋಷಕರ ಮಕ್ಕಳು, ಮಾಜಿ ದೇವದಾಸಿಯರ ಮಕ್ಕಳು, 25%ಕ್ಕಿಂತ ಹೆಚ್ಚು ಅಂಗವಿಕಲತೆಯನ್ನ ಹೊಂದಿರತಕ್ಕಂತಹ ಮಕ್ಕಳು, HIV ಪೀಡಿತ ಪೋಷಕರ ಮಕ್ಕಳು, ಹಾಗೆ ತಂದೆ ಅಥವಾ ತಾಯಿಯನ್ನ ಕಳೆದುಕೊಂಡಿರ್ತಕ್ಕಂತಹ ಮಕ್ಕಳು ಅಥವಾ ಇಬ್ಬರನ್ನೂ ಕಳೆದುಕೊಂಡು ಅನಾಥರಾಗಿರ್ತಕ್ಕಂತಹ ಮಕ್ಕಳು, ಹಾಗೆ ಅಲೆಮಾರಿಯ ಮಕ್ಕಳು, ಅಲೆಮಾರಿ ಜನಾಂಗವೇನಿರುತ್ತಲ್ಲ ಆ ಅಲೆಮಾರಿ ಜನಾಂಗದ ಮಕ್ಕಳು, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯದ ಮಕ್ಕಳು, ಹಾಗೆಯೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳು ಸೇರಿದಂತೆ ಇನ್ನು ಅನೇಕ ರೀತಿಯ ಮಕ್ಕಳನ್ನ ಒಗ್ಗೂಡಿಸಿ ಈ ಒಂದು ಶಾಲೆಗೆ ನೇರವಾಗಿ ದಾಖಲಾತಿಯನ್ನ ಮಾಡಿಕೊಳ್ತಕ್ಕಂತಹ ಒಂದು ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಈ ಒಂದು ದೊಡ್ಡ ಬದಲಾವಣೆಯನ್ನ ಈಗಿರುವ ಸದ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮುಂದೆ ಬಂದಿರುವುದು ಒಂದು ಸ್ವಾಗತಾರ್ಹ ಬೆಳವಣಿಗೆಯಾಗಿದೆ. ಹೀಗೆ ಇಂತಹ ಮಕ್ಕಳನ್ನ ಒಂದು ದಾಖಲಾತಿಯನ್ನ ಮಾಡಿಕೊಂಡು ಅವರಿಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ನೀಡುವ ನಿಟ್ಟಿನಲ್ಲಿ ಈ ಒಂದು ಸರ್ಕಾರವು ಪ್ರಯತ್ನಿಸುತ್ತಿರುವುದರಿಂದ ಇಂಥ ಯಾವುದೇ ಹಿಂದುಳಿದಿರತಕ್ಕಂತಹ, ಯಾವುದೇ ಶಾಲೆಯಿಂದ ಹೊರಗುಳಿದಿರತಕ್ಕಂತಹ ಮಕ್ಕಳನ್ನ ಈ ಒಂದು ದಾಖಲಾತಿ ಪ್ರಕ್ರಿಯೆಗೆ ಒಳಪಡಿಸಲು ಎಲ್ಲರೂ ಕೂಡ ಪ್ರಯತ್ನಿಸಿ ಎನ್ನುತ್ತಾ ಈ ಒಂದು ಪ್ರವೇಶ ಪರೀಕ್ಷೆಯನ್ನ ನಡೆಸಿ ಇನ್ನು 50ರಷ್ಟು ವಿದ್ಯಾರ್ಥಿಗಳನ್ನ ಈ ಒಂದು ಶಾಲೆಗಳಿಗೆ ದಾಖಲಾತಿಯನ್ನ ನೀಡಲಾಗುತ್ತದೆ. ಈ ಒಂದು ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುತ್ತದೆ. ಪರೀಕ್ಷೆಯ ದಿನಾಂಕವನ್ನ ಶೀಘ್ರದಲ್ಲಿಯೇ ಪ್ರಕಟಿಸುತ್ತಾರೆ. ಹೀಗೆ ಈ ಒಂದು ಸೀಟುಗಳಿಗೆ ಪ್ರಯತ್ನಿಸುತ್ತಿರುವ ಮಕ್ಕಳು, ಹೀಗೆ ಶಾಲೆಯಿಂದ ಹಿಂದುಳಿದಿರತಕ್ಕಂತಹ ಮಕ್ಕಳಿಗೆ ಒಳಿತು ಆಗಲಿ ಎನ್ನುವುದೇ ನಮ್ಮಯ ಆಶಯವಾಗಿದೆ.